ನಮಸ್ಕಾರ ವೀಕ್ಷಕರೇ, Bhavasinchana YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೇನು ವಿಶೇಷ ಅಂದರೆ ನೋಡಿ, ಇದೇ ಜಾಗ, ಈ ಸ್ಪಾಟ್ನಲ್ಲಿ ಏನು ಕಳೆದ ಒಂದು 20-25 ದಿನದ ಹಿಂದೆ ಎರಡು ಮರಗಳಿದ್ದು, ಒಂದು ಅರಳಿ ಮರ, ಒಂದು ಆಲದ ಮರ ಇತ್ತು. ಆ ಮರನ ಇವು ಸೈಟ್ನವ್ರು ಏನೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂದ್ಬಿಟ್ಟಿದ್ದೇನೆ ಅದು ಕಡಿಯೋಕೆ ಹೊಂಟಿದ್ರು. ಅದನ್ನು ನಾವು ತಡೆದು ಆ ಮರನ ಬುಡದ ಸಮೇತ ಎತ್ಕೊಂಡೋಗಿ ಒಂದು ರಂಗಸ್ವಾಮಿ ಬೆಟ್ಟದಲ್ಲಿ ನೆಟ್ಟಿದ್ದಾರೆ.
ಸ್ವಲ್ಪ ಸ್ವಲ್ಪ ಬರಕ್ಕೆ ಹೇಳಿ ಮುಂಚೆ.
ಇನ್ನ ಮುಂದೆ ಮುಂದೆ.
ಇಲ್ಲಿ ಬರುತ್ತೆ ಈಗ.
डाउन कर डाउन,
ಇಲ್ಗಾಕು, ಇಲ್ಗಾಕ ಕೇಳ್ಬೇಕು.
थोड़ा सा और बस।
ಹೆಂಗಾಕಲ್ಲ ಸರ್? ಹಿಂಗೆ ಹಾಕ್ತಲ್ಲ.
आने दे।
ನಿಲ್ಲಿಸ್ದಂಗೆ ಯಾಕೆ ಕೊಡೋಣ ನೋಡೋಣ ಮೇಡಮ್.
नहीं सर, अभी नहीं, अभी नहीं, इधर आएगा, फिर बीच में आएगा। बस।
ಊಟ ಊಟ.
ಇನ್ನ
ಏ ಊಟ ಊಟ ಊಟ.
हाँ, सेंटर में है।
ಊಟ ಊಟ ಇನ್ನ
थोड़ा और उठा,
ಊಟ.
उठाओ उठाओ,
ಇನ್ನ ಇನ್ನ ಮಾಡಕ್ ಹೇಳಿ.
पैर रखना, पैर उठाओ,
ಅಲ್ಲ, ಹುಷಾರ್ ಸರ್, ಬೆಲ್ಟ್ ಕಟ್ಟಾಗ್ಬಿಟ್ಟೈತೆ.
उठाओ,
ಹಾ, ಹಾಕಿ.
बस रखो, आराम आराम से,
ತೋಡ ತೋಡ. ಏಯ್ ತೋಡ ತೋಡ.
ಥೋಡ ನಿಧಾನಕ್ಕೆ ಮಾಡಕ್ ಹೇಳಿ ಸರ್ ಅವ್ರಿಗೆ.
ಏ ವೇಟ್,
आराम आराम से।
ಮಾಡಕ್ ಆಯ್ತಾ ಇಲ್ಲ ಅಲ್ಲಿ ಮಡ್ಚಕ್ಕೆ.
ಅದು ಮಾಡಕ್ ಆಯ್ತಿಲ್ಲ ಅದಕ್ಕೆ ಸರ್. ಕೈ ಕೈ ಕೈ.
नहीं रहेगा सर, नहीं रहेगा।
ಕಲ್ತ್ಕೊತೈತೆ ಕಲ್ತ್ಕೊತೈತೆ.
ನೈ ನೈ. ಒಂದ್ ನಿಮಿಷ ಅವ್ರಿಗೆ ಹೇಳಿ ಇರ್ಕೊಡು ಸರ್. ನೀವು ನಿಧಾನಕ್ಕೆ ಹೋಗಿ ಸಾಕಲ್ವಾ?
कहाँ से होगी रे भाई? सर रुक जाओ और रुक जाओ, ए जाए, रुक जाओ।
ಸಣ್ಣ ಆ ಸೈಡ್ ಹೊಂಟೈತಿ.
ಬ್ಯಾಲೆನ್ಸ್ ನೋಡ್ಕೊಂಬಿಡಿ ಹಿಂದೆ ಇನ್ನೊಂದ್ಸಲ ಎಳಿಬೇಕಲ್ವಾ?
ಎಳಿಬೇಕು.
ಅಲ್ಲ, ಇದು ಇನ್ನೊಂದ್ಸಲ ಹಿಂಗ್ ಬರ್ಬೇಕು.
ಸರ್, ಟೈಟ್ ಇದೆ ಅದು.
ಈ ಕಡೆ ಬರ್ಬೇಕು.
ಎಲೆಗಳೆಲ್ಲ ಹಾಕ್ಬೋದಲ್ಲ
ತಡೀರಿ ತಡೀರಿ ಗುರು.
ನನಗೆ ಹೊಡೆದ ಎಲ್ಲಿ ಸರ್?
ಇದ್ರಲ್ಲಿ ನೋಡಿ, ಇದ್ರಲ್ಲಿ ನೋಡಿ.
ಬಿಡಿ, ಇದ್ರಲ್ಲಿ ಮಾಡಿ ಹೊಡಿರಿ.
JCB ಬಕೆಟೇ ಉದುರಿಸ್ತಾವ ನೀನು, ಏನೋ ಅಪ್ಪಿ.
ಆ ಕಡೆ ಬಿಟ್ಬಿಡ್ಬೇಕು ಜಾಸ್ತಿ. ಎಳ್ಕೊಂಡ್ರೆ ಆಯ್ತು. ಅಪ್ಪಿ ಉದ್ಲಿರಿ, ಆ ಕಡೆ ಬಿಡ್ಕೋ ಜಾಸ್ತಿ.
ಇಲ್ಲಾಂದ್ರೆ JCBಲಿ ಎಳ್ಬಿಡೋದು ಬಿಡಿ. JCB ಪೂರ ಡಬಲ್
JCB ತೂಕಿ ಬಿಡಿ ಸರ್. JCB
ಬೇಡ ಬಿಡಿ, ಎಳಿತಾರೆ,
ಅಲ್ಲಿ ಚಪ್ಪಲಿ ಚಪ್ಪಲಿ ಆ ಕಡೆ
ಬಿಸಿ ಬರ್ತಾ ಇದೆ. ಹಿಂಗೆ ನಿಲ್ಸ್ಲಿ, ಅವ್ರು ಬರ್ತಾ ಇದೆ ಅಂದ್ರೆ ಹಂಗೆ ಹಾಕ್ಬಿಡೋದು.
ಅಲ್ಲ, ಆದ್ರೂ ಕೆಳಗಡೆ ನಾವು ಬೀಳಿಸ್ಬೇಕಾಯ್ತಪ್ಪ
ಎಲ್ಲ ಇರ್ಬೇಕಲ್ಲ ಅಂತಾರೆ.
ಹ್ಞೂ.
ಗುರು. ಹಿಂಗ್ ಹಿಂಗ್ ಇಳ್ಸೋ, ಹಿಂಗಿಂಗೆ ಹಿಂಗಿಂಗೆ. ಹಾ
ಚೀಲ ತೆಗೋಣ, ಆಚೆ ಎತ್ಕೋಣ.
ನೋಡು, ನಿನ್ ಗುಂಡಿ ನೋಡು ಅಲ್ಲೇ.
ಬೇರೆ ಬೇರೆ ಇಟ್ಕೊಳ್ಳಿ ವೇಣು, ಈ ಕಡೆಗೆ ಬರಂಗೆ.
ಆ ಪೂರ ಏನ ಏನಪ್ಪ ಏನೋ ಥೋಡ ಅಭಿ ಗ್ಯಾಪ್ ಹೋಗ ಪೂರ.
ತಳ್ಳಿ ತಳ್ಳಿ, ಈ ಕಡೆ ಈ ಕಡೆ. ಇನ್ನ ಹಿಂಗೆ ಬಾ, ಕೆಳಗ್ ಬಿಡು. ಕರೆಕ್ಟ್ ಮೆಷರ್ಮೆಂಟ್ ಅಲ್ಲಿ ಹೊಡೆದಿದ್ಯಾ ನೀನು.
ಇಳ್ಕೊಳ್ಳೋಣ ಸರ್, ಮೇಲೆ ಇಳ್ಕೊಳ್ಳೋಣ.
ಅಲ್ಲ, ವಾಲದ್ ಬೇಡ, ಸ್ಟ್ರೈಟ್ ಇರಲಿ. ಸ್ಟ್ರೈಟ್ ಏನಿದು,
हाँ डालो डालो
ಇಲ್ಲಾಂದ್ರೆ ಮರನೂ ಹಿಂಗೆ ಬಂದ್ಬಿಡ್ತದೆ ಈ ಕಡೆಗೆ.
ಹಿಂಗೆ ವಾಲದ್ ಬೇಡ, ಬಿಡು, ಆಮೇಲೆ ಸ್ಟ್ರೈಟ್ ಮಾಡ್ಕೊಳ್ಳೋಣ. ಹ್ಞೂ ಸಾಕು.
डाल दो पूरा।
ಈ ಕಡೆ ಬರಬೇಕು. ತಡೆಯಪ್ಪಿ, ನೀನು ಆ ಕಡೆ ಒಂಚೂರು ಮಣ್ಣು ಹಾಕ್ಬಿಡು.
ಹಾಂ, ಹಂಗೆ ಎಳ್ಕೊಂಡು ಮಣ್ಣು ಹಾಕ್ಬೇಕು. ಸ್ಟ್ರೈಟ್ ಅನ್ನೋದು ಅಭಿ. ಹಾಂ ಹಾಂ, ಓಕೆ ಓಕೆ.
ಸ್ಟ್ರೈಟ್ ಕರೋ. ಈಗ ಮಣ್ಣಾಕ್ ಗುರು ಒಂಚೂರು.
ಅಭಿ ಮಟ್ಟಿದಲ್ಲ.
अभी मिट्टी डाल दो थोड़ा यार।
ಅದಕ್ಕೆ ಸರ್ ಈ ಕೆಮ್ಮಣ್ಣಿದ್ದಿದ್ರೆ ಹಾಕ್ಸ್ಬಿಡ್ತಿದ್ದೆ.
ಅದೇ ಫೋನ್
नहीं
ಅವನ ಪಾಲ್ಟಿ ಅವನು ಒಂಥರ ಅವನು
ಎತ್ತುತ್ತಾ ಇಲ್ಲ.
हाँ
ಅವ್ನು ಬರ್ತಾ ಇಲ್ಲ. ಅವನಿಗೆ ಕಾಲ್ ಮಾಡಿದ್ರೆ ಚಿಕ್ಕೆರೆ ದೊಡ್ಡಕೆರೆ ಅಂತ ಅವನು.
ಹಾಂ, ಇಲ್ಲ, ಇಲ್ಲಿ ಕುಣಿಗಲ್ ಬಂದ್ರು ಅಂತ ಈ ಫೋನ್.
यार सर
ಏ ಅದೆಲ್ಲ ಓಡು ಸರ್, ಅವೆಲ್ಲ ಎಷ್ಟು ನೋಡಿದೀವಿ.
ಅದು ಯಾವ ರೀತಿ ಇದೆ ಮರ ನೋಡೋಣ ವೀಕ್ಷಕರೇ. ಮತ್ತು ಇನ್ನೊಂದು ವಿಶೇಷ ಅಂತಂದರೆ ಆ ಮರಗಳನ್ನೆಲ್ಲ ಶಿಫ್ಟ್ ಮಾಡಿ ನೆಟ್ಟಂಥ ಒಂದು ಕಾಳಜಿ ವಹಿಸಿದಂಥ ಪರಿಸರ ಪ್ರೇಮಿ ವೇಣುರವರು ಅವ್ರ ಬರ್ತ್ಡೇನ 12ನೇ ತಾರೀಕು ಭಾನುವಾರ ಅದೇ ಮರದ ಹತ್ರ ಆಚರಿಸ್ಕೊತಾ ಇದ್ದಾರೆ. ಬನ್ನಿ ನೀವು ಇಂಥ ಪರಿಸರ ಸುಮ್ಮನೆ ಕೇಕ್ ಕಟ್ ಮಾಡೋದು, ಒಂದು ಬಾರಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡೋದು, ಈ ಥರ ದುಂದುವೆಚ್ಚ ಮಾಡೋದ್ ಬದಲು ಇಂಥ ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಬನ್ನಿ, ಆ ಮರದ ಕೆಳಗಡೆನೆ ಒಂದು ಬರ್ತ್ಡೇ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಅಂದರೆ ಆ ಮರಗಳು ಸ್ವಲ್ಪ ಚಿಗುರಿದಾವೆ ಅಂತ ನಮಗೆ ವಿಷಯ ಬಂತು. ನೋಡೋಣ ಬನ್ನಿ ವೀಕ್ಷಕರೇ, ನಾವು ರಂಗಸ್ವಾಮಿ ಬೆಟ್ಟದಲ್ಲಿ ಹೋಗ್ಬಿಟ್ಟಿದ್ರೆ ಆ ಕಾಡಿನಲ್ಲಿ ಯಾವ ರೀತಿ ಆ ಮರ ಬೆಳೆದಿದ್ದಾವೆ ನೋಡೋಣ ಬನ್ನಿ.
ನನ್ಗೆಲ್ಲ ಹೇಳೋದು ವೆಟರ್ನರಿ ಡಾಕ್ಟರ್. ಮುಂದೆ ಏಟ್ ತಟ್ಬೇಕು, ಇಲ್ಲಾಂದ್ರೆ ಇದು ಮಾಡ್ಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಇದುವರೆಗೂ ಯಾವ ರೀತಿ ಶಿಫ್ಟ್ ಮಾಡಿ ಅವರು ಮರ ನೆಟ್ಟಿದ್ದಾರೆ. ಬನ್ನಿ ಅದು ನಾವು ಫಾಲೋ ಅಪ್ ಮಾಡೋಣ, ಯಾವ ರೀತಿ ಬೆಳೀತಾ ಇದೆ ಮರ. ಮತ್ತು ಇಲ್ಲಿ ಪ್ರತಿ ವಾರಕ್ಕೊಂದ್ಸರಿ ನೀರು ಕೂಡ ಹಾಕ್ತಾ ಇದ್ದಾರೆ. ಈ ಟ್ರ್ಯಾಕ್ಟರ್ ನೀರು ಹೇಳಿದ್ದಾರೆ, ಅವರು ಕೂಡ ಇಲ್ಲೇ ಇದ್ದಾರೆ. ನೀರು ಬರ್ತಾ ಇದೆ ಟ್ಯಾಂಕರಲ್ಲಿ. ಬನ್ನಿ ಅದ್ರ ಹತ್ರ ಹೋಗೋಣ, ಯಾವ ರೀತಿ ಪೋಷಣೆ ಮಾಡ್ತಾ ಇದ್ದಾರೆ ನೋಡೋಣ.
ಪೈಪ್ ಹಾಕಂಗೇ ಇಲ್ಲ.
ಅಲ್ಲ, ಆದ್ರೆ ಪೈಪ್ ಬೀಳ್ಬೇಕು, ಪೈಪ್ ಬೀಳ್ಬೇಕು.
ಹಾಂ,
ಇಲ್ಲ,
ಹೋಯ್ತದೆ. ಅದೇ ಪೈಪ್ ಬೇಡವಾ? ಪೈಪ್ ಬೇಡ, ಹೋಯ್ತದೆ ಹಂಗೇನೆ.
ಪೈಪ್ ಹಾಕ್ಬೇಕು. ಇಲ್ಲ ಇಲ್ಲ,
ಕೆಳಗೆ ಕೆಳಗೆ ಬಿಡು, ಕೆಳಗೆ ಬಿಡು.
ಹಾ, ಹೋಯ್ತದ ಬಿಡಿ.
ನೋಡಿದ್ರಲ್ಲ ವೀಕ್ಷಕರೇ, ಏನು ಇವತ್ತು ಲಾಸ್ಟ್ ವೀಕ್ ಒಂದು ಎರಡು ಮರ ಶಿಫ್ಟ್ ಮಾಡಿದ್ವಿ. ನೋಡಿ, ಇದೊಂದು ಆಲದ ಮರ. ನೋಡಿ, ಅವ್ರು ಇಲ್ಲಿ ಯಾವ ರೀತಿ ಶ್ರಮ ಪಡ್ತಾ ಇದ್ದಾರೆ, ಪ್ರತಿ ವಾರ ನೀರು ಹಾಕ್ತಾ ಇದ್ದಾರೆ. ಆದರೂ ಮರ ಚೆನ್ನಾಗಿ ಚಿಗುರಿದೆ. ಇವ್ರು ಚೆನ್ನಾಗಿ ಕಾನ್ಫಿಡೆನ್ಸ್ ಇದೆ. ಮತ್ತು ಇವ್ರ ಬಾಯ್ಲೆ ಕೇಳೋಣ ಏನಾಗ್ಬೋದು ಈ ಮರದ ಬಗ್ಗೆ. ವೇಣುವ್ರೆ, ಏನಂತೀರ ಇದ್ರ ಬಗ್ಗೆ?
ಈ ಮರ ಚೆನ್ನಾಗಿ ಬಂತು ಸರ್. ಇದು ನೋಡಿ, ಇದು ಆಲದ ಮರ ನೋಡಿ, ಎಲೆಗಳೆಲ್ಲ ಒಂಚೂರು ಚೆನ್ನಾಗೇ ಇದೆ.
ಹ್ಞೂ
ಇದೇನು ಅಂತ ಅಂದ್ರೆ ಜಾಸ್ತಿ ಬೇರ್ಗೇನು ಏಟಾಗ್ಲಿಲ್ಲ ಇದಕ್ಕೆ.
ಹಾಂ,
ಆಮೇಲೆ ಇದು ಒಂಚೂರು ಬೇರು ನೀಟಾಗಿ ಬಿಡಿಸ್ಕೊಂಡು, ಆಮೇಲೆ ಸೈಡಲ್ಲೇ ಇತ್ತಲ್ಲ, ಸ್ವಲ್ಪ ಆಳಕ್ಕೆ ಕೊರೆದು ನೀಟಾಗಿ ತೆಗೆದ್ರು ಇದು. ಅದಂದ್ರೆ ಒಂಚೂರು ಮೋರಿ ಸೈಡಲ್ಲಿ ಇತ್ತು.
ಅದು ಚರಂಡಿ ಪಕ್ಕ ಇತ್ತು ಒಂದು ಆಲದ ಮರ.
ಇದಾದ್ರೆ ಈ ಮರ ಸಿಕ್ಬಿಡ್ತಲ್ಲ ನಮ್ಗೆ, ನೀಟಾಗಿ ತೆಗೆದು ಒಂಚೂರು ಬೇರು ಕೂಡ ಏನು ಏಟ್ ಮಾಡ್ದಂಗೆ ಎಲ್ಲಾ ಥರದ ಬೇರನ್ನು ಸಿಕ್ತಿಲ್ಲ.
ಹ್ಞೂ, ಚೆನ್ನಾಗಿದೆ, ನಿಮ್ಗೆ ಕಾನ್ಫಿಡೆನ್ಸ್ ಇದೆ ಇದ್ರ.
ಕಾನ್ಫಿಡೆನ್ಸ್. ಆಮೇಲೆ ಇದೇನು ಫೇಲ್ಯೂರೇ ಆಗಕ್ಕೆ ಚಾನ್ಸ್ ಇಲ್ಲ ಬಿಡಿ.
ಹಾಂ,
ಯಾಕೆಂದ್ರೆ ಒಂದು ವಾರದಿಂದ ಒಂದೆಲೆ ಏನೋ 20% ಬೇರೆ ಏಟಾಗಿರೋ ಒಂಚೂರು ಉದ್ರೋಗಿದಾವೆ. ಅಲ್ಲಿ ಅದ್ರದ್ದು ಪ್ರೊಸೆಸ್ ನಿಂತಾಗಿರೋದ್ರಿಂದ ಉದ್ರೋಗಿದೆ ಅಷ್ಟೇ. ಇನ್ನು ಮಿಕ್ತಾವ್ ನೋಡಿ ಎಲ್ಲಾನು ಚೆನ್ನಾಗಿದೆ ಈ ಮರ.
ಇದೇನು ಡೈಲಿ ಫಾಲೋ ಅಪ್ ಮಾಡ್ತಾ ಇದ್ದೀರಾ?
ಅಂದ್ರೆ ಈ ತರ ಮರ ಕೂಡ ನಾವು ಲಿಫ್ಟ್ ಮಾಡ್ಬೋದು, ಡೈಲಿ ಫಾಲೋ ಅಪ್.
ಹ್ಞೂ
ಆಮೇಲೆ ವಾರಕ್ಕೊಂದ್ಸರಿ ನೀರು ಬಿಟ್ಟೇ ಬಿಡ್ತೀವಿ.
ಹ್ಞೂ,
ಆಮೇಲೆ ಏನು ಅಂತಂದ್ರೆ ಅಂದ್ರೆ ಇದು ಈ ತರ ಮರಗಳನ್ನ ನೋಡಿ, ನಾವು ಇಷ್ಟ ಹತ್ರ ಇರೋ ಮರನು ನಾವು ಟ್ರಾನ್ಸ್ಪ್ಲಾಂಟೇಶನ್ ಆಗ್ಲಿ ಒಂದು ರೀಲೋಕೇಟಿಂಗ್ ಆಗ್ಲಿ ಮಾಡ್ಬೋದು ಅಂತ ನಾವು ತಿಳಿಸ್ಕೊಂಡ್ ಕೊಟ್ಟಿದ್ದೀವಿ ನೋಡಿ. ಅದಕ್ಕೆ ಈ ಮರನೇ ಪ್ರತ್ಯಕ್ಷ ಸಾಕ್ಷಿ ಅನ್ಕೋಬೋದು ಎಲ್ಲರೂ.
ಇಲ್ಲ, ಬರುತ್ತೆ, ಚೆನ್ನಾಗಿದೆ.
ಬಂದೇ ಬರುತ್ತೆ ನೋಡಿ ಅದು.
ಇನ್ನು ಅದು ಅರಳಿ ಮರ ಯಾವ ರೀತಿ ಇದೆ ನೋಡಿ.
ಬೇಕಿದ್ರೆ ನೀವು ಅರಳಿ ಮರದ ಕಂಡೀಷನ್ ನಾನು ಹೇಳ್ತೀನಿ, ಅದ್ರದ್ದು ಕಾನ್ಫಿಡೆನ್ಸ್ ನನಗಿದೆ.
ಹಾಂ ಹ್ಞೂ,
ಆದರೆ ಈ ಮರ ಇದೆಯಲ್ಲ, ಇದು ಡೆಫಿನೆಟ್ ಆಗಿ ನೋಡಿ, ಇದು ನೀವು ಎಲ್ಲಿ ಯಾವ ಪಾರ್ಟಲ್ಲಿ ನೀವು ಝೂಮ್ ಮಾಡಿ ನೋಡಿದ್ರು ಎಲೆಗಳು ಯಾವ ಉದುರಿಲ್ಲ. ಆಮೇಲೆ ಈ ಮರ ಖಂಡಿತ ಬಂದೇ ಬರುತ್ತೆ.
ಸರಿ,
ಇನ್ ಕೇಸ್ ನೋಡಿ, ಈ ಥರ ಇಂಥ ಮರಗಳ್ನ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡೋದಿದ್ರೆ ಯಾವ್ದಾದ್ರು ಎಂಡೇಂಜರ್ ಆಗಿದ್ರೆ, ಪಾಪ ಏನೋ ಮರ ಗಿಡಗಳೆಲ್ಲ ತೊಂದ್ರೆಲಿ ಸಿಕ್ಕಾಕೊಂಡಿದ್ರೆ ಕಡಿಯೋದು ಬಿಟ್ಬಿಟ್ಟು ಈ ಥರ ಎಲ್ಲ ಮಾಡ್ಬೋದಲ್ವ ಅವರು ಅಂತ ನಮ್ದೊಂದು ಉದ್ದೇಶ. ಹಾಗಾಗಿ ಇದನ್ನ ತೋರ್ಸ್ಕೊಂಡು ಕೊಟ್ಟಿದ್ದೀವಿ, ಹಿಂಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು. ಮರ ಕಡಿಬೇಡಿ, ಮಾಡೋದು ತೋರಿಸ್ಬೋದು.
ಬನ್ನಿ, ಅರಳಿ ಮರ ಯಾವ ರೀತಿ ಇದೆ ನೋಡೋಣ ಬನ್ನಿ.
ಹಾ ಸರಿ, ಅರಳಿ ಮರ ನೋಡೋಣ ಬನ್ನಿ.
ಹೇಳ್ತೀರಾ ಮೂಕ.
ಇದು ಹಾವು ಪಾವು ಇರ್ತವೆ.
ಇರಲ್ಲ, ಈಗ ನಾವು ಬರೋ ಸೌಂಡ್ಗೆ ಹೊಂಟಾಟವು.
ಇಲ್ಲಿ ಎಲ್ಲ ಮುಚ್ಕೊಂಡಿರ್ತವೆ, ಸೌಂಡ್ಗೆ ಇಲ್ಲೇ ಲಾಕ್ ಆಗ್ಬಿಟ್ಟಿರ್ತವೆ ಅವು. ಏನಿಲ್ಲ, ಬುಸ್ ಅಂತ ಎದ್ಬಿಡ್ತವೆ. ಇನ್ನೇ ತ್ಯಾವ ಐತೆ.
ಸ್ಟಾರ್ಟ್ ಮಾಡುವ. ಇವತ್ತು ಈಗ ಆಲದ ಮರ ನೋಡಿ ಬಂದ್ವಿ. ಮತ್ತು ಈಗ ಹಳ್ಳಿ ಮರನೂ ಇದೆ. ಸ್ವಲ್ಪ ಇದು ಕಂಡೀಷನ್ ಯಾಕೋ ಸ್ವಲ್ಪ ಪೂರ್ ಅಂತ ಅನ್ನಿಸ್ತಾ ಇದೆ. ಆದರೂ ನಮಗೂ ಒಂದು ಕಾನ್ಫಿಡೆನ್ಸ್ ಇದೆ, ಏನು ಇದು ಒಣಗಿಲ್ಲ, ಎಲೆ ಮಾತ್ರ ಉದುರಿದೆ. ಇದ್ರ ಬಗ್ಗೆ ಏನು ಹೇಳ್ತಾರೆ ಆ ಪರಿಸರ ಪ್ರೇಮಿ ವೇಣುವರು ಇದ್ದಾರೆ, ಅವ್ರ ಬಗ್ಗೆ ಅವ್ರ ಕೇಳೋಣ ಬನ್ನಿ.
ಅಯ್ಯ
ವೇಣುವರೇ,
ಹೇಳಿ ಸರ್, ಹೇಳಿ
ಏನನ್ಸುತ್ತೆ ಈ ಮರ ನೋಡಿ ನಿಮಗೆ?
ಸರ್. ಇದು ಆ್ಯಕ್ಚುಲಿ ಮೋರಿ ಸೈಡಲ್ಲಿ ಸ್ವಲ್ಪ ಬೇರೆ ರೇಟ್ ಆಗಿತ್ತು ನೋಡಿ.
ಹ್ಞೂ
ಇದು ನೋಡಿದ್ರೆ ನೋಡಿ, ಎಲ್ಲ ಎಲೆಗಳೆಲ್ಲ ಉದುರೋಗ್ಬಿಟ್ಟಿದೆ. ಓಕೆ, ಒಂಚೂರು ಇಲ್ಲ, ಈಗ ಎಲ್ಲ ಒಣಗೋಗ್ಬಿಟ್ಟಿದೆ, ಎಲೆಗಳೆಲ್ಲ ಉದುರೋಗಿದೆ. ಮೇಲೆ ಕಡ್ಡಿಗಳು ಎಲ್ಲ ಯಾಕೋ ಒಣಗ್ತಾ ಇದೆ. ಬಟ್ ಈವನ್ ದನ್ನು ನಾವು ಟ್ರೈ ಮಾಡೇ ಮಾಡ್ತೀವಿ ಇದನ್ನು. ನೋಡಿ, ಇದು ಆ್ಯಕ್ಚುಲಿ ನಾವು ಏನು ಅಂತಂದರೆ ನೋಡಿ, ಈಗ ಒಣಗೋಗಿರೋದಕ್ಕೆ ಸಾವಿರ ರೀಸನ್ ಇರ್ಬೋದು, ಆಯಿತಾ?
ಹ್ಞೂ ಎಲ್ಲ ಬೇರೆ
ಆದರೆ ಬೆಳೆಯೋದಕ್ಕೆ ಒಂದೇ ಒಂದು ರೀಸನ್ ಇರ್ತದೆ.
ಬೇರೆ
ಒಣಗೋಗೈತೆ ಅಂತ ಈಗ ಏನೋ ಒಂದು ಸತ್ತೋಗೈತೆ ಅಂದರೆ ನೀವು ಸಾವಿರ ರೀಸನ್ ಕೊಡ್ಬೋದು. ಆದರೆ ಬದುಕ್ತೈತೆ ಅನ್ನೋದಕ್ಕೆ ಒಂದೇ ಒಂದು ರೀಸನ್ ಹೇಳ್ಬೋದು. ಅದೇ ಏನು ಅಂದರೆ ಕಾನ್ಫಿಡೆಂಟ್, ಆತ್ಮವಿಶ್ವಾಸ ಅನ್ನೋದು ಯಾರು ಅನ್ನೋದು ಬಿಟ್ಕೊಂಡು ಕೊಡೋಕೆ ಹೋಗ್ಬಾರ್ದು.
ಕಾನ್ಫಿಡೆನ್ಸ್. ಎಸ್, ಎಲ್ಲ ಇಲ್ಲೇ ನಮ್ಮ ಕಣ್ಮುಂದೆಲ್ಲೇ ಇದೆ ದೊಡ್ಡ ಆಲದ ಮರ.
ಎಲ್ಲ ಒಣಗೋಗಿರ್ಬೋದು, ನಾನು ಮಾತ್ರ ಇದನ್ನ ಬಿಟ್ಕೊಂಡು ಕೊಡೋಕೆ ಹೋಗಲ್ಲ. ಡೆಫಿನೆಟ್ ಆಗಿ ಇದು ಬಂದೇ ಬರ್ತದೆ ಅನ್ನೋ ಕಾನ್ಫಿಡೆಂಟ್ ತುಂಬ ಇದೆ ನನಗೆ. ಮೇಲಾಗಿ ನಾನು ಗೊತ್ತಲ್ಲ, ನೀವು ಸ್ಟೆಲ್ಲಾ ಮೇರಿಸಲ್ಲಿ ಎತ್ತಿದ್ದು ಇದನ್ನ. ನಮ್ಮ ಸ್ಟೆಲ್ಲಾ ಮೇರಿಸಲ್ಲಿ ನಮ್ಮ ಒಬ್ಬರು PT teacher ಇದ್ದಾರೆ, ಸುನೀಲ್ ಸರ್ ಅಂತ.
ಹ್ಞೂ
ಅವ್ರು ಚಿಕ್ಕ ವಯಸ್ಸಿಂದನೂ ಸ್ಪೋರ್ಟಿವ್ ಸ್ಪಿರಿಟ್ ಅಂದ್ರೆ ಏನು ಅಂತ ನನ್ಗೆ ಹೇಳ್ಕೊಂಡು ಕೊಟ್ಟವರು. ಎಂತೆಂಥ ಫೇಲ್ಯೂರ್ ಮ್ಯಾಚಸ್ ಎಲ್ಲ, ಟೂರ್ನಿಮೆಂಟ್ಸ್ ಎಲ್ಲ ನಾವು ಹೊಡೆದಿದ್ದೀವಿ. ಓಕೆ, ಅಂಥ ಕಷ್ಟ ಕಾಲದಲ್ಲೂ ನಾವು ಹೆಂಗೆ ವಿನ್ ಆಗೋದು ಅಂತ ಹೇಳ್ಕೊಂಡು ಕೊಟ್ಟ ಒಬ್ಬರು ಫಿಸಿಕಲ್ ಟೀಚರು ನಮ್ಮ ಸುನೀಲ್ ಸರ್ ಅವರು. ಓಕೆ, ಈಗಲೂ ಇದು ನೋಡಿದ್ರೆ ಯಾರೇ ನೋಡಿದ್ರು ಹೇಳ್ತಾರೆ ಇದೆಲ್ಲ ಒಣಗೋಗೈತೆ ಬಿದ್ದೋಗೈತೆ ಅಂತ ಅಂದ್ಬಿಟ್ಟು. ಆದರೂ ನಾವು ಕಾನ್ಫಿಡೆಂಟ್ ಅನ್ನೋದನ್ನ ನಾವು ಬಿಟ್ಟಿಲ್ಲ. ಖಂಡಿತ ಈ ಮರ ಬೆಳೆಸೇ ಬೆಳೆಸ್ತೀವಿ ನೋಡಿ. ಆಮೇಲೆ ಇದು ಬೆಳೆದೇ ಬೆಳೀತದೆ. ಅದು ಹಸ್ರಾದಾಗ ನೆಕ್ಸ್ಟ್ ವೀಡಿಯೋಗೆ ನಾವು ಬಂದೇ ಬರ್ತೀವಿ ನೋಡಿ, ಅವಾಗ ಹೆಂಗೆ ಇದು ಮಾಡ್ತೀವಿ ಅಂತ ಅಂದ್ಬಿಟ್ಟು.
ಆಯ್ತು, ಮತ್ತೆ slow and steady win the race ಅಂತ.
Okay, slow and steady wins the race. ಅಂದರೆ ನಾವೇನು ಹೇಳ್ತೀವಿ, ಸಾಯೋದಕ್ಕೆ ಸಾವಿರ ರೀಸನ್ ಇದ್ರು ಬದುಕೋದಕ್ಕೆ ಒಂದು ರೀಸನು, ಅದು ಕಾನ್ಫಿಡೆಂಟ್. ಅಂದರೆ ಆತ್ಮವಿಶ್ವಾಸ ಅನ್ನೋದು ಯಾವತ್ತೂ ನಾವು ಬಿಡೋಕೆ ಹೋಗ್ಬಾರ್ದು. ನೆವರ್ ಗಿವ್ ಅಪ್ ಅನ್ನೋದು ಒಂದು ಸ್ಟೇಟ್ಮೆಂಟ್ ಯಾವಾಗಲೂ ಹೇಳೇ ಹೇಳ್ತೀವಿ ನಾವು. ಆಮೇಲೆ ನಾನೇನು ಪರಿಸರ ಪ್ರೇಮಿ ಅಲ್ಲ, ಪರಿಸರನೇ ನಾನು ಪ್ರೀತಿಸ್ತಿದ್ದೆ ಅಂತ ಹೇಳಿದ್ದೀನಿ. ಅದು ಕೂಡ ನಿಜ ಆಗಿದ್ರೆ ಡೆಫಿನೆಟ್ ಆಗಿದ್ದು ಬೆಳೆದೇ ಬೆಳೀತದೆ, ಏನು ಪ್ರಾಬ್ಲಮ್ ಆಗಲ್ಲ. ಏನೇ ಪ್ರಾಬ್ಲಮ್ ಆದರೆ ನಾವು ಬೆಳೆಸ್ತೀವಿ ಸರ್, ಏನು ನಾವೇನು ಇದಕ್ಕೇನು ಇದು ಮಾಡಲ್ಲ. ಮೇಲಾಗಿ ಇದು ದೇವ್ರ ಮರ, ಎಲ್ಲ ಮುಟ್ಬಾರ್ದು, ಆಳು ಮುಳು ಏನೋ ಅಂತಾರೆ. ಆದರೆ ಕಡಿಯೋದು, ದೇವ್ರ ಮರನ ಕಡಿಯೋದು ಎಷ್ಟು ಮಟ್ಟಿಗೆ ಅದು ಒಳ್ಳೇದು ಎಲ್ಲರಿಗೂ ಅಂತ ನನಗೇನು ಗೊತ್ತಿಲ್ಲ. ಬಟ್ ಹವರ್ ಇದನ್ನು ಸೇವ್ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ. ಕಷ್ಟಪಟ್ಟಿರೋ ಜೊತೆಗೆ ಆತ್ಮವಿಶ್ವಾಸನೂ ಇರಲೇಬೇಕು, ಆಮೇಲೆ ಸ್ವಲ್ಪ ಯುಕ್ತಿನೂ ಇರಬೇಕು, ಯುಕ್ತಿನೂ ಬೇಕು.
ತುಂಬ thanks ವೇಣುವರೇ, ತುಂಬ ಶ್ರಮ ಪಡ್ತಾ ಇದ್ದೀರಾ, ಎಫರ್ಟ್ ಹಾಕ್ತಾ ಇದ್ದೀರಾ.
ಯಾ ಸರ್, ಯಾ ಸರ್, ಇಲ್ಲ, ಎಫರ್ಟ್ ಜೊತೆ ಕಾನ್ಫಿಡೆಂಟು ಬೇಕು ನಮ್ಗೆ, ನಾವು ಬೆಳೆಸೇ ಬೆಳೆಸ್ತೀವಿ ಅನ್ನೋದೊಂದು ಧೈರ್ಯ ಬೇಕು, ಆತ್ಮವಿಶ್ವಾಸನೂ ಇರಲೇಬೇಕು ಇದಕ್ಕೆ.
ಹಾಂ, ನಿಮ್ಮ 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 ಗುರಿ ಸಾಧಿಸಿ.
Thank you sir, thank you.
ವೀಕ್ಷಕರೇ, ಏನು ಕಾನ್ಫಿಡೆಂಟ್ ಆಗಿ ವೇಣು ಅವರು ಹೇಳ್ತಿದ್ದಾರೆ, ಪರಿಸರ ನನ್ನ ಪ್ರೀತಿಸ್ತದೆ, ನಾನು ಪರಿಸರ ಪ್ರೇಮಿ ಅಲ್ಲ ಅಂತ. ಅವ್ರು ತುಂಬ ಕಾನ್ಫಿಡೆಂಟ್ ಇಟ್ಕೊಂಡು ಪಾಪ ನೀರೆಲ್ಲ ಹಾಕಿ ವಾರಕ್ಕೊಂದ್ಸರಿ ನೀರು ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ. ಅವ್ರ ಗುರಿ ಈಡೇರಲಿ. Thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.